ಹಾಯ್.
ಹಾಯ್ ಎಲ್ಲ ವೀಕ್ಷಕರಿಗೂ ಹಾಯ್, ಫ್ರೆಂಡ್ಸ್ಗಳಿಗೆಲ್ಲ ಹಾಯ್.
ಹಾಯ್.
ಓಕೆ, ನಾವಿವತ್ತು ಯಾವ ಹೋಟ್ಲಿಗೆ ಬಂದಿದ್ದೀವಿ?
kollegala ಹೋಗ್ತಿದ್ದೆ, kollegala ಹೋಟ್ಲಿಗೆ.
ಆ Kollegala ಹೋಟ್ಲ್ಗ? Kollegalaದಲ್ಲಿ ಯಾವ hotel? Kavetappa hotel.
Kavetappa hotel.
Kavetappa ಹೋಟೆಲಾ?
ಹಾಂ.
ಅವ್ರೇನಾಗಬೇಕು? ತಾತ ಬೇಕಾ? ಏನಾಗಬೇಕು?
ತಾತ.
ತಾತ ಬೇಕಾ? ಎಷ್ಟನೇ ಕ್ಲಾಸು?
Nursery class.
ಆ Nursery ಕ್ಲಾಸಾ?
Nursery class.
ನಿಮ್ದೇನಾ ಹೋಟ್ಲು?
ಹ್ಞೂ.
ಏನು ತಿಂತಾ ಇದ್ದೀರಾ?
dosa.
Dosa. ಏನು ಚೆನ್ನಾಗಿರುತ್ತೆ ನಿಮ್ಮ ಹೋಟ್ಲಲ್ಲಿ? ಏನು ಚೆನ್ನಾಗಿರುತ್ತೆ ಹೋಟ್ಲಲ್ಲಿ
ಹ್ಞೂ.
ಗೊತ್ತಿಲ್ವಾ? Dosa ಚೆನ್ನಾಗಿರುತ್ತಾ? ಕೇಳಿದ್ರಲ್ಲ. ಸೊ kollegalaದಲ್ಲಿ kavetappa hotel ಅಂತ ಅದ್ಭುತವಾಗಿರೋಂಥ dosa ಹಾಗೂ upittu ಸಿಗುವಂಥ ಜಾಗ. ಅಂದರೆ dosa ಮತ್ತು upittu ಸಪ್ರೇಟ್ ಸಪ್ ಸಪ್ರೇಟ್ ಸಪ್ರೇಟ್ ಅಲ್ಲ, ಎರಡು ಜೊತೆಲೇ ಕೊಡೋಂಥದ್ದು. ಸೊ ದೋಸೆಗೆ ಉಪ್ಪಿಟ್ಟೆ ಕಾಂಬಿನೇಷನ್ನು. ನಿಮಗೆ ಆಲೂಗಡ್ಡೆ ಪಲ್ಯ, ಈರುಳ್ಳಿ ಪಲ್ಯ ಆ ಥರ ಏನು ಕೊಡಲ್ಲ. ದೋಸೆಗೆ ನೆಂಚ್ಕೊಳ್ಳೋಕ್ಕೆ ಅಂತಲೇ upittu ಕೊಡ್ತಾರೆ. ಮತ್ತೆ ಇನ್ನು rice bath ಕೂಡ ಸಿಗುತ್ತೆ. ಇವೆರಡೇ ಐಟಮು kavetappa hotel ಅಂತ ಕಳೆದ ಎಂಬತ್ತು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಇಡೀ kollegalaದಲ್ಲಿ ನೀವು ಯಾರನ್ನೇ ಕೇಳಿ kavetappa hotel ಅಂತ ಇಲ್ಲಿ ಕರ್ಕೊಂಬಂದು ಬಿಡ್ತಾರಂತೆ. ಅಷ್ಟು ಫೇಮಸ್ಸು, ಅಷ್ಟು ಹಳೆಯ ಒಂದು hotel ಕೂಡ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ dosa ಹಾಗೂ upittu ಕಾಂಬಿನೇಷನ್ ಆಗಿ ಕೊಡೋಂಥದ್ದು ಕೊಡಿಸ್ತೀನಿ ಬನ್ನಿ.
ಕೊಟ್ಟ ಕೊಟ್ಟ.
ಏನ್ ನಿನ್ನೆ ನರಸೀಪುರ ಹನ್ನೆರಡು ಲಕ್ಷ ಬಂತು ಅಂತ ಹೇಳಿದ್ರು ನೀವು.
ನೋಡಿ ನೀವು.
ಸರ್ ನಮಸ್ತೆ.
ಸರ್ ಹೇಳಿ. ನಮಸ್ತೆ, ನಂಜುಂಡಸ್ವಾಮಿ ಅಂತ.
ಸರ್ ತಮ್ಮ ಹೆಸರು? ನಂಜುಂಡಸ್ವಾಮಿ ಅವರು. ಸರ್ hotel ಹೆಸರು ಏನು ಕಾಣಿಸ್ತಾ ಇಲ್ಲ ಸರ್, ಹೆಸರು ಏನಂತ ಇದೆ?
ಇದು ಹೋಟ್ಲು ಕಾವೇಟಪ್ಪನ ಹೋಟ್ಲು ಅಂತ ಸರ್.
ಕಾವೇಟಪ್ಪನ hotel ಅಂತ.
Kavetappa hotel.
Okay sir, ಎಷ್ಟು ವರ್ಷ ಆಗಿದೆ?
ಇದು ಎಂಬತ್ತು ವರ್ಷ ಆಗುತ್ತೆ ಸರ್.
ಎಂಬತ್ತು ವರ್ಷ ಆಯಿತಾ?
ಎಂಬತ್ತು.
ಓಕೆ, ಕಾವೇಟಪ್ಪ ಅವರು ಫಸ್ಟ್ ಶುರು ಮಾಡಿದ್ದು.
ಹಾಂ, ಫಸ್ಟ್ ಅವರೇ ಶುರು ಮಾಡಿದ್ದು.
ಓಕೆ, ತದನಂತರದಲ್ಲಿ ಹಾಂ
ಅವರ ಅಲ್ಲಿ ನಾವು ಕೆಲಸಕ್ಕಿದ್ದು, ಅವ್ರು ತೀರೋದ್ಮೇಲೆ ನಾವು ವಹಿಸ್ಕೊಂಡು ನಾವು ಮಾಡ್ತಾಯಿದ್ವಿ.
ನೀವು ನಡೆಸ್ತಾ ಬರ್ತೀವಿ. ನೀವು ಎಷ್ಟು ವರ್ಷ ಆಯಿತು ಸರ್ ನೀವು ಶು
ನಾ ನಾನು ನನಗೆ ಇವಾಗ ಹನ್ನೆರಡು ವರ್ಷ ನಾನು ಇಲ್ಲಿ ಸೇರಿದಾಗ.
ಇಲ್ಲಿ ಸೇರಿದಾಗಲೇ ಹನ್ನೆರಡು ವರ್ಷ.
ಹನ್ನೆರಡು ವರ್ಷ, ಇವಾಗ ಐವತ್ತೈದು ವರ್ಷ ಆಗೈತೆ.
ಏನೇನೆಲ್ಲ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಇಲ್ಲಿ ಬಾತು upittu dosa ಅಷ್ಟೇ ಸರ್ ಇಲ್ಲಿ ಫೇಮಸ್ಸು.
ಮತ್ತೆ ನಾ ಸಿಕ್ಕಾಪಟ್ಟೆ ಜನ ತಗೊಂತಾ ಇದ್ದಿದ್ದೆ dosa ಮೇಲೆ ಉಪ್ಪಿಟ್ಟು ಹಾಕಿ.
ಮೇಲೆ upittu, ಹೌದು ಹೌದು.
ಏನು ಸರ್ ಅದ್ರ ಸ್ಪೆಷಲ್ ಏನು ಸರ್ ಅದು?
ಅದು ಆವಾಗಿಂದ ಬಂದ್ಬಿಟ್ಟೈತೆ ಸರ್ ಅದು ಕಾಂಬಿನೇಷನ್ನು.
ಹಾಂ, ಯಾವಾಗಿಂದ ಸರ್ ಅದು ಶುರುವಾಗಿದ್ದು?
ಅದು ಆವಾಗ ಹೋಟ್ಲ್ ಶುರು ಮಾಡ್ತಾಯಿಂದನೂ.
ಹೌದಾ, ಅವಾಗಿಂದನೂ ಇದೆಯಾ?
ಹಾಂ, ಆವಾಗಿಂದನೂ ಇದೆ
ಓ, dosa ಜೊತೆಗೆ ಉಪ್ಪಿಟ್ಟು, ಆಲೂಗಡ್ಡೆ ಪಲ್ಯ ಆ ಥರ ಏನು ಕೊಡೋಲ್ಲ?
upittu. ಅದೇನೂ ಇಲ್ಲ, ಇಲ್ಲಿ ಉಪ್ಪಿಟ್ಟೆ ಕೇಳೋದು ಜಾಸ್ತಿ.
ಹೌದ್ರಾ?
ಹ್ಞೂ
ಏ ಸೂಪರ್ ಸರ್. ಮತ್ತಿನ್ನ ನೀವು ಹನ್ನೆರಡನೇ ವಯಸ್ಸಿಗೆ ಇಲ್ಲಿಗೆ ಬಂದಾಗ ಸೊ ಅವಾಗಲೂ ಕೂಡ dosa?
ಹೌದು. ಆವಾಗ ಮಧ್ಯಾಹ್ನ ಸಾಯಂಕಾಲ ಗಂಟ ಮಾಡ್ತಾಯಿದ್ವು, ಅನ್ನ ಸಾಂಬಾರು ಅವೆಲ್ಲ ಮಾಡ್ತಾಯಿದ್ವು.
ಹ್ಞೂ ಓ,
ಇವಾಗ ಆಳುಗಳ ಸಮಸ್ಯೆಯಿಂದ ನಾವು ಹನ್ನೆರಡು ಗಂಟೆ ಕ್ಲೋಸ್ ಮಾಡಿಬಿಡ್ತೀವಿ ನಾವು, ನಮ್ಮ ಮನೆಯವ್ರು ನಾವಿಬ್ಬರೇ.
ಹನ್ನೆರಡು ಗಂಟೆಗೆ ಕ್ಲೋಸ್. ಅವಾಗಲೂ ಓಕೆ, ಅವಾಗಲೂ ಕೂಡ rice bath dosa ಎಲ್ಲ ಸಿಗ್ತಿತ್ತು.
ಹಾಂ ಎಲ್ಲ ಹೌದು. ಹ್ಞೂ
ಸೊ ನಿಮಗೆ ಗೊತ್ತಿರೋ ಹಂಗೆ ಸರ್, ನೀವು ಹನ್ನೆರಡನೇ ವಯಸ್ಸಿಗೆ ಬಂದಿದ್ರಿ. ಸೊ ಅವಾಗ dosa ಪ್ರೈಸ್ ಏನಿತ್ತು ಸರ್? ದೋಸೆಗೆ ಎಷ್ಟಿತ್ತು, ಅಮೌಂಟ್ ಎಷ್ಟಿತ್ತು?
ಆವಾಗೆಲ್ಲ ನಾಲ್ಕು ಆಣಿ ಸರ್ ಆವಾಗ.
ನಾಲ್ಕು ಆಣಿ.
ಹಾಂ, ನಾಲ್ಕು ಆಣಿ.
ಓಕೆ,
ಆವಾಗೆಲ್ಲ ಸಾಧನೆ ಆಗ್ತಿರಲಿಲ್ಲ, ಬರೀ ರೋಸ್ಟ್ ರೀತಿ ಆಗ್ತಾಯಿತ್ತು ನಾಲ್ಕು ಆಣಿ.
ಹಾಂ, ರೋಸ್ಟ್ ಮೇಲೆ ಉಪ್ಪಿಟ್ಟು ಹಾಕಿ rice bath ಸರ್ ಅವಾಗ
ಹಾಂ, ಉಪ್ಪಿಟ್ಟು ಆವಾಗ ಎಲ್ಲ ಕಮ್ಮಿ ಸರ್ ಆವಾಗ.
ಟೈಮಿಂಗ್ಸ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರುವಾಗುತ್ತೆ ಸರ್?
ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡುವರೆ ಕ್ಲೋಸು.
ಏಳು ಗಂಟೆಯಿಂದ ಹನ್ನೆರಡುವರೆ ಕ್ಲೋಸು. ನೀವು ಏನಾಗಿ ಫಸ್ಟು ಕೆಲ್ಸಕ್ಕೆ ಸೇರಿದ್ದು ಸರ್ ನೀವು ಇಲ್ಲಿ?
ನಾವಿಲ್ಲಿ ಚಿಕ್ಕ ಹುಡುಗ ಲೋಟ ತೊಳೆಯೋಕೆ ಸೇರೋದು ನಾವು.
ಹೌದಾ? ಎಷ್ಟು ಸರ್ ಸ್ಯಾಲ್ರಿ ಅವಾಗ ನಿಮಗೆ
ಆವಾಗೆಲ್ಲ ಕಮ್ಮಿ ಸರ್, ಅವಾಗೆಲ್ಲ ವಾರಕ್ಕೊಂದ್ಸತಿ ಕೊಡ್ತಾಯಿದ್ರು.
ಎಷ್ಟಿತ್ತು ಅಂದಾಜು?
ಆವಾಗೇನೋ ಒಂದು ಹತ್ತು ಹದಿನೈದು ರೂಪಾಯಿ ಏನೋ ಕೊಡ್ತಾಯಿದ್ರು ಅಷ್ಟೇ
ಹತ್ತು ಹದಿನೈದು ರೂಪಾಯಿ ಅಷ್ಟೇ. ಮತ್ತೆ ನಾ ಕಾವೇಟಪ್ಪ ಹೋಟ್ಲಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತೆ near by Location sir?
sir. ಇದು ಎಲ್ಲಿ ಕೇಳಿದ್ರು ಬಸ್ ಸ್ಟ್ಯಾಂಡಲ್ಲಿ ಎಲ್ಲಿ ಕೇಳಿದ್ರು ದಂಡ ಪಂಡಲ್ಲಿ ಕಾವೇಟಪ್ಪ ಹೋಟ್ಲು ಯಾವುದು ಅಂದರೆ ತೋರಿಸ್ತಾರೆ.
ಹಾಂ
ಪ್ರೇಮ ದಂಡ ಪಂಡ ಹಳ್ಳಿಗಳಿಗೆಲ್ಲ ಗೊತ್ತು
ಹಾಂ, kollegala ದಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ
kollegala ದಲ್ಲಿ. ನೀವು ಎಲ್ಲಿ ಕೇ ನೀವು ಎಲ್ಲಿ ಇಳಿದ್ಬಿಟ್ಟು ಕೇಳಿದ್ರು ಕಾವೇಟಪ್ಪ ಹೋಟ್ಲು ಎಲ್ಲಿ ಅಂದರೆ ಅವರೇ ತಗೊಂಡ್ಬಿಡ್ತಾರೆ. ಆಟೋದವರು ಗೀಟೋದವ್ರು ಎಲ್ಲಿ ಎಲ್ಲಿ ಬೇಕಾದ್ರು.
ಅಷ್ಟು famous.
ಹ್ಞೂ
Okay, fine sir, thank you sir, thank you so much, thank you.
ಹಾಂ, thank you sir.
ಆದ್ರೂ ಎಲ್ಲರೂ ಸೇಫ್ ಆಗಿರೋದೇ ನೋಡ್ತಾರಲ್ಲ ಸರ್, ಅಲ್ವಾ? ಸೇಫ್ ಆಗಿರಕ್ಕೆ. ಚಟ್ನಿ.
ಆಕ್ಚುಲ್ ಆಗಿ dosa ಮೇಲೆ ಉಪ್ಪಿಟ್ಟು ಹಾಕೊಡೋದು ಫೇಮಸ್ ಸರ್?
ಫೇಮಸ್ ಸರ್ ಇಲ್ಲಿ.
ಓ, ನಾನು ಬಂದೆಮ್ಮ.
ನಾನು ಬಂದೆ.
dosa ಹಾಕ್ತೀರಾ ನೀವು? ಹಾಕಲ್ವಾ? kollegala kavetappa hotel ಅಂತ ಅದ್ಭುತವಾಗಿರೋಂಥ dosa ಹಾಗೂ rice bath ಸಿಗುವಂಥ ಜಾಗ. ಅದರಲ್ಲೂ ಸ್ಪೆಷಲ್ dosa ಅಂದ್ರೆ ಏನು ಗೊತ್ತಾ, ಇಲ್ಲಿ ದೋಸೆಗೆ ಈ ಥರ ಉಪ್ಪಿಟ್ಟು ಹಾಕ್ಕೊಡ್ತಾರೆ. ಹೆಂಗಿದೆ ನೋಡಿ. ಆಲೂಗಡ್ಡೆ ಪಲ್ಯ ಆ ಥರದ್ದೇನು ಕೊಡಲ್ಲ, ಆಲೂಗಡ್ಡೆ ಪಲ್ಯ, ಈರುಳ್ಳಿ ಪಲ್ಯ ಆ ಥರದ್ದೇನು ಬರಲ್ಲ. ದೋಸೆಗೆ ಉಪ್ಪಿಟ್ಟು ಕಾಂಬಿನೇಷನು. ಸೊ ಅದ್ಭುತ ಅನ್ನಿಸ್ತು. ಮತ್ತೆ ಎಂಬತ್ತು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ ಇದೇ ಕಾಂಬಿನೇಷನಲ್ಲೇ. ಸೊ ಸೂಪರ್ ಚಟ್ನಿನೂ ಕೊಡ್ತಾರೆ. ಮತ್ತಿನ್ನ ಬಾಳೆ ಎಲೆ ಮೇಲೆ ನೀಟಾಗಿ ಸರ್ವ್ ಮಾಡ್ತಾರೆ. ಇನ್ನು dosa ಅಂತ ತೊಗೊಂಡಾಗ ನಾಲ್ಕು dosa ಒಟ್ಟಿಗೆ ನಿಮಗೆ ಉಪ್ಪಿಟ್ಟು ಸಿಗುತ್ತೆ. ನಾವು ಜಾಸ್ತಿ ಓಡಾಡ್ತಿರ್ತೀವಲ್ಲ, ಅಲ್ಲಿ ಇಲ್ಲಿ ತಿಂತಾನೇ ಇರಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸರ್ ಒಂದು dosa ಜೊತೆಗೆ ಉಪ್ಪಿಟ್ಟು ಕೊಡಿ ಅಂದ್ವಿ. ಸೊ ಕೊಟ್ಟಿದ್ದಾರೆ. ರೋಸ್ಟ್ ದೋಸೆನೂ ಬರುತ್ತೆ, ಈ ಥರ ಸಾದಾ ದೋಸೆನೂ ಮಾಡ್ತಾರಂತೆ. ರೋಸ್ಟ್ ದೋಸೆಗೂ ಉಪ್ಪಿಟ್ಟು ಕೊಡ್ತಾರೆ, ಸಾದಾ ದೋಸೆಗೂ ಉಪ್ಪಿಟ್ಟು ಸಿಗುತ್ತೆ. ಅದ್ರ ಜೊತೆ ಕೆಂಪು ಚಟ್ನಿ ಕೂಡ ಕೊಡ್ತಾರೆ. ಖಾರ ಏನು ಬರಲ್ಲ ನಿಮಗೆ. ಖಾರ ಆ ಥರ ಏನಾದ್ರು ಬೇಕು ಅಂದರೆ ಖಾರ ಏನಾದ್ರು ಬೇಕು ಅಂದರೆ ಚಟ್ನಿ ಜೊತೆ ತಿನ್ನಿ, ಖಾರ ಸಿಗುತ್ತೆ. ಸೂಪರ್ ಚೆನ್ನಾಗಿದೆ. ಎಂಬತ್ತು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ನಾನು ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಸೂಪರ್.